Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ. ರೈತರ ಹಿತಕ್ಕಾಗಿ, ರೈತರಿಗೋಸ್ಕರ, ಅನ್ನದಾತನ ಏಳಿಗೆಗಾಗಿ ಸಹಕಾರ ರಂಗದಲ್ಲಿ ತನ್ನದೇ ಆದ ಛಾಪು ಮೂಡಿಸಿ ರೈತರ ಬೆನ್ನೆಲುಬು ಆಗಿ ನಿಂತಿರುವ ಹುಕ್ಕೇರಿ ತಾಲೂಕಿನ ಯಾದಗುಡ್ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಯಾದಗುಡ್ ಆತ್ಮನಿರ್ಭರ ಭಾರತ ಯೋಜನೆಯಡಿಯಲ್ಲಿ ನಿರ್ಮಿಸಿದ ನೂತನ ಉಗ್ರಾಣ ಮತ್ತು ರೈತ ಸೇವಾ ಕೇಂದ್ರದ ಕಟ್ಟಡ ಶತಮಾನೋತ್ಸವ ಹಾಗೂ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಇತ್ತೀಚೆಗೆ ಯಶಸ್ವಿಯಾಗಿ ಹಾಗೂ ಅಂದಚಂದವಾಗಿ ಜರುಗಿತು. ಈ ಸಂಸ್ಥೆಯು 1924ರಲ್ಲಿ ಪ್ರಾರಂಭವಾಗಿ 2024ರಂದು ಶತಮಾನೋತ್ಸವ ಆಚರಣೆ ಮಾಡಿ ಇಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಅಲಗೌಡ ಸಿದ್ದಗೌಡ ಪಾಟೀಲ್ ಡೇರಿ, ಅಧ್ಯಕ್ಷರು, ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಯಾದಗೋಡ್. ನೂತನ ಕಟ್ಟಡ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ ವಿಶ್ವನಾಥ್ ಕತ್ತಿ, ಅಧ್ಯಕ್ಷರು, ಬಿಡಿಸಿಸಿ ಬ್ಯಾಂಕ್ ನಿ ಬೆಳಗಾವಿ ಹಾಗೂ ಮಾಜಿ ಸಂಸದರು, ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ. ನೂತನ ಕೌಂಟರ್ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ, ಜನಪ್ರಿಯ ಶಾಸಕರು, ಹುಕ್ಕೇರಿ ಮತಕ್ಷೇತ್ರ. ಅತಿಥಿಗಳಾಗಿ ಶ್ರೀಮತಿ ಶ್ರೀದೇವಿ ಸುರೇಶ್ ಲೈಂದಾರ್, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಯಾದಗೋಡ್, ಶಿವನಗೌಡ ಬಾಬು ಪಾಟೀಲ್, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಯಾದಗೋಡ್, ರಾಜೇಂದ್ರ ಪಾಟೀಲ್, ಅಧ್ಯಕ್ಷರು, ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿ ಹಿಡ್ಕಲ್ ಡ್ಯಾಮ್, ಕಲಗೌಡ ಪಾಟೀಲ್, ಅಧ್ಯಕ್ಷರು, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ನಿ ಹುಕ್ಕೇರಿ, ಸತ್ಯಪ್ಪ ನಾಯ್ಕ್, ಮಾಜಿ ಅಧ್ಯಕ್ಷರು, ತಾಲೂಕು ಪಂಚಾಯತಿ ಹುಕ್ಕೇರಿ, ಶ್ರೀಮತಿ ಎಸ್.ಎ. ಪಾಟೀಲ್, ತಾಲೂಕಾ ಸಹಕಾರಿ ಅಭಿವೃದ್ಧಿ ಅಧಿಕಾರಿಗಳು, ಹುಕ್ಕೇರಿ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಈ ಒಂದು ಆಡಳಿತ ಮಂಡಳಿಯ ಸದಸ್ಯರು ಅಲಗೌಡ ಸಿದ್ದಗೌಡ ಪಾಟೀಲ್ ಡೇರಿ ಅಧ್ಯಕ್ಷರು, ಶ್ರೀಮತಿ ಸಂಗೀತಾ ಮಹಾದೇವ್ ಜನಮಟ್ಟಿ ಉಪಾಧ್ಯಕ್ಷರು, ನಿರ್ದೇಶಕರುಗಳಾದ ಮಹಾಂತೇಶ್ ಮೆಗನಿ, ರಾಜಗೌಡ ಪಾಟೀಲ್, ಮಲ್ಲಪ್ಪ ಅರಳಿಮಟ್ಟಿ, ಬಾಜಿರಾವ್ ಕರೋಲಿ, ಮಾರುತಿ ಮೆಗಪ್ಪಗೋಳ್, ಮಹಾರುದ್ರ ಖರಾಡಿ, ಶ್ರೀಮತಿ ಸುವರ್ಣ ಪಾಟೀಲ್, ಶ್ರೀಮತಿ ಲಕ್ಷ್ಮೀಬಾಯಿ ನಾವಲ್ಗೇರ್, ಬಾಲಚಂದ್ರ ಕುಡ್ಬಾಳೆ, ಮಂಜುನಾಥ್ ಹಡಾಡಿ, ಬ್ಯಾಂಕ್ ನಿರೀಕ್ಷಕರು, ಹುಕ್ಕೇರಿ ವಿಭಾಗ, ಸಿಬ್ಬಂದಿ ವರ್ಗದಾದ ಮಲ್ಲಪ್ಪ ಜಡಮಟ್ಟಿ, ಭೀಮಪ್ಪ ಚೌಗ್ಲ, ಅಶೋಕ್ ಮೆಗನಿ, ಅಶೋಕ್ ಕೊರ್ವಿ, ಸಂಸ್ಥಾಪಕರಾದ ಕೈಲಾಸವಾಸಿ ಶ್ರೀ ರಘುನಾಥ್ ಗಣೇಶ್ ಕುಲಕರ್ಣಿ ಇವರು ಕೂಡ ಸ್ಮರಣಿಸಲಾಯಿತು. ಕಾರಣ ಈ ಕಾರ್ಯಕ್ರಮಕ್ಕೆ ಯಾದಗೂಡ ಶೇಲಾರ್ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಗುರು ಹಿರಿಯರು, ಗ್ರಾಮಸ್ಥರು, ರೈತ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಲ್ಲಪ್ಪ ಜನಮಟ್ಟಿ ಮುಖ್ಯ ಕಾರ್ಯನಿರ್ವಾಹಕರು ಇವರು ಸ್ವಾಗತಿಸಿದರು. ಭೀಮಪ್ಪ ಚೌಗಲ ಇವರು ವಂದಿಸಿದರು. ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ನಡೆಯಿತು. ಗುತ್ತಿಗೆದಾರ ಪರಪ್ಪ ಮಗ್ದೋಮ್ ಈ ಕಟ್ಟಡದ ಗುತ್ತಿಗೆದಾರರು ಕೂಡ ಉಪಸ್ಥಿತರಿದ್ದರು. ಅವರಿಗೆ ಶ್ರೀಗಳ ಅಮೃತಹಸ್ತದಿಂದ ಸತ್ಕರಿಸಲಾಯಿತು. ವಿವಿಧ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಅತಿಥಿಗಳಿಗೆ ಸತ್ಕಾರ ಸನ್ಮಾನ ಕೂಡ ನೆರವೇರಿತು. TEJ PRABHU NEWS, Yadgud.
ಅಧ್ಯಕ್ಷರು ಕನ್ಸ್ಯೂಮರ್ ಸೊಸೈಟಿ ಅವರು ಆಗಮಿಸಿರ್ತಕ್ಕಂತಹ ಮಾನ್ಯರಿಗೆ ಸತ್ಕಾರ PKPS ನಡೀತಾ ಇದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಲಂಕರಿಸಿರ್ತಕ್ಕಂಥ ಶ್ರೀ ಅಲಗೌಡ ಸಿದ್ದಗೌಡ ಪಾಟೀಲ್ ಡೇರಿ ಅವರಿಗೆ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಪೂಜ್ಯರಿಗೆ ಹಾಗೂ ಗೌರವಾನ್ವಿತರಿಗೆ
ಆದಂತ ತಿಳಿಸಿಕೊಂಡು, ಇವತ್ತಿನ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಯಾದಗೋಡ್ ಇದರ ಶತಮಾನೋತ್ಸವ ಹಾಗೂ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದಂತ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರಿಗೆ ಸಮಸ್ತ ಯಾದಗೋಡ ಗ್ರಾಮದ ಪರವಾಗಿ ಮತ್ತು ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಮತ್ತು ಇವತ್ತಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂತ ಶ್ರೀ ಅಲಗೌಡ ಸಿದ್ದಗೌಡ ಪಾಟೀಲ್ ಡೇರಿ, ಅಧ್ಯಕ್ಷರು, ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಯಾದಗುಡಿ ಇವರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ, ಅವರಿಗೆ ಆಡಳಿತ ಮಂಡಳಿ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇವೆ. ನೂತನ ಕಟ್ಟಡದ ಉದ್ಘಾಟಕರಾದಂತ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ ವಿಶ್ವನಾಥ್ ಕತ್ತಿ, ಅಧ್ಯಕ್ಷರು, BDCC bank ನಿಯಮಿತ ಬೆಳಗಾವಿ ಹಾಗೂ ಮಾಜಿ ಸಂಸದರು, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ, ಇವರಿಗೂ ಕೂಡ ನಮ್ಮ ಆಡಳಿತ ಮಂಡಳಿ ಪರವಾಗಿ ಮತ್ತು ಸಮಸ್ತ ಯಾದಗುಡ ಗ್ರಾಮದ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಮತ್ತು ನೂತನ ಕೌಂಟರ್ ಉದ್ಘಾಟಕರಾಗಿ ಆಗಮಿಸಿದಂತ ಸನ್ಮಾನ್ಯ ಶ್ರೀ ನಿಖಿಲಣ್ಣ ಉಮೇಶ್ ಕತ್ತಿ, ಶಾಸಕರು, ಹುಕ್ಕೇರಿ ಮತಕ್ಷೇತ್ರ, ಇವರು ಕೂಡ ಆಗಮಿಸಿದ್ದಾರೆ. ಇವರಿಗೂ ಕೂಡ ನಮ್ಮ ಕಮಿಟಿಯ ಪರವಾಗಿ ಮತ್ತು ಸಮಸ್ತ ಯಾದಗುಡ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
1924, 2024 ಶತಮಾನೋತ್ಸವ ಸುವರ್ಣ ಸಂಚಿಕೆ. ಸಂಘದ ಪಕ್ಷಿ ನೋಟ.
ಸಂಘವು ನಡೆದ ಬಂದ ದಾರಿ ಆರಾಧ್ಯ ದೇವರಾದ ಶ್ರೀ ಲಕ್ಷ್ಮೀದೇವಿ ಅನುಗ್ರಹದೊಂದಿಗೆ ಗುರುಹಿರಿಯರ ಆಶೀರ್ವಾದದಿಂದ ಯಾವುದೇ ಅಡೆತಡೆ ಇಲ್ಲದೆ 100ರ ಸಂವತ್ಸರ ಶತಮಾನೋತ್ಸವ ಸಮಾರಂಭವನ್ನು ಹೆಮ್ಮೆಯಿಂದ ಆಚರಿಸಿದ್ದೇವೆ. ಇಂದಿಗೆ 100ನೇ ವಸಂತಗಳನ್ನು ಪೂರೈಸಿ ಬೆಳೆದು ನಿಂತಿರುವ ನಮ್ಮ ಸಂಘದ 100ನೇ ವರ್ಷದ ಸಾಧನೆ ವಿಶೇಷತೆಯನ್ನು ಹೇಳಿಕೊಳ್ಳಲು ಹೆಮ್ಮೆ ಎನಿಸುತ್ತದೆ. ಈ ಸಂಘವು ಸ್ವಾತಂತ್ರ್ಯ ಪೂರ್ವ ದಿನಾಂಕ 22-2-1924ರಂದು Agriculture Cooperative Credit Society Unlimited Yadgod ಅಂತ ನಾಮಕರಣದೊಂದಿಗೆ ಪ್ರಾರಂಭವಾಯಿತು. ನಮ್ಮ ಊರಿನ ಹಿರಿಯರಾದ ಮತ್ತು ಸಂಸ್ಥಾಪಕರಾದ ದಿವಂಗತ ಶ್ರೀ ರಘುನಾಥ್ ಗಣೇಶ್ ಕುಲಕರ್ಣಿ ಇವರ ಮಾರ್ಗದರ್ಶನದಲ್ಲಿ ಊರಿನ 10 ಜನ ಪ್ರಮುಖರನ್ನು ಸೇರಿಸಿಕೊಂಡು ಪ್ರತಿ ಸದಸ್ಯರಿಂದ ರೂಪಾಯಿ 10ರಂತೆ ಶೇರ್ ಹಣವನ್ನು ಪಡೆದು ರೂಪಾಯಿ 1000 ರೂಪಾಯಿಗಳಿಂದ ಸೊಸೈಟಿಯನ್ನು ಪ್ರಾರಂಭಿಸಿದ್ದರು. ಹಾಗೂ ದಿವಂಗತ ಶ್ರೀ ರಘುನಾಥ್ ಗಣೇಶ್ ಕುಲಕರ್ಣಿ ಅವರು ಸುಮಾರು 25 ವರ್ಷಗಳ ಕಾಲ ಸಂಸ್ಥಾಪಕ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಅವರ ಅವಧಿಯಲ್ಲಿ ಸಂಘವು 17-6-1967ರಲ್ಲಿ NDCC ಯೋಜನೆ ಅಡಿಯಲ್ಲಿ ಹೊಸ ಗೋಡೌನ್ ಕಟ್ಟಿಸಲಾಯಿತು. ಶತಮಾನೋತ್ಸವ ನೆನಪಿನ ಸಲುವಾಗಿ ಆತ್ಮನಿರ್ಭರ ಭಾರತ ಯೋಜನೆಯಡಿಯಲ್ಲಿ ಕೃಷಿ ಸೇವಾ ಕೇಂದ್ರ ಕಟ್ಟಡ ನಿರ್ಮಿಸಲು ರೂಪಾಯಿ 49 ಲಕ್ಷ ರೂಪಾಯಿ ಶೇಕಡ 1ರ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಒದಗಿಸುವುದರೊಂದಿಗೆ ಆರ್ಥಿಕ ಸಹಾಯ ಒದಗಿಸಲು ಸಹಾಯ ಸಹಕಾರ ನೀಡಿದ ನಮ್ಮ ಹೆಮ್ಮೆಯ ನಾಯಕರಾದ ಸನ್ಮಾನ್ಯ ಶ್ರೀ ರಮೇಶ್ ವಿಶ್ವನಾಥ್ ಕತ್ತಿ ಅವರನ್ನು ಈ ವೇದಿಕೆ ಮುಖಾಂತರ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಗ್ರಾಮದ ರೈತರ ಪರವಾಗಿ ಹಾರ್ದಿಕ ಧನ್ಯವಾದಗಳನ್ನು ಹೇಳಬಯಸುತ್ತೇನೆ.
ನನ್ನ ಚಿಕ್ಕಪ್ಪರಂತ ರಮೇಶನ ಕತ್ತಿಯವರೇ, ಸಂಗಮ್ ಶುಗರ್ ಸಹಕಾರಿ ಶುಗರ್ ಫ್ಯಾಕ್ಟರಿ ಅಧ್ಯಕ್ಷರಂತ ರಾಜೇಂದ್ರ ಪಾಟೀಲ್ ಅವರೇ, ಶತಮಾನೋತ್ಸವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದರ ನಿಮಿತ್ತವಾಗಿ ಇವತ್ತು ನಮ್ಮ ಯಾದಗೂಡ ಗ್ರಾಮದ ಹೊಸ PKPS ಕಟ್ಟಡವನ್ನು ಕೂಡ ಉದ್ಘಾಟನೆ ಮಾಡಿದ್ದೀವಿ. ಅದರ ಒಳಗಡೆ ಈಗಾಗಲೇ 12 ಅಂಗಡಿಗಳು ಕೂಡ ನಿರ್ಮಾಣಗೊಂಡಿದ್ದಾವೆ. ಈಗಾಗಲೇ ನನಗೆ ಹೇಳಿದ ಪ್ರಕಾರ ಟೆಂಡರ್ ಆಗಿ 50,000 ರೂಪಾಯಿ ಡಿಪಾಸಿಟ್ ಇಟ್ಟು 6,000 ರಿಂದ 7,000 ಬಾಡಿಗೆ ಕೊಡುವ ವ್ಯವಸ್ಥೆ ಕೂಡ ಇಲ್ಲಿ ನಮ್ಮ ಯಾದಗೂಡ ಗ್ರಾಮದ ಎಲ್ಲ ಹಿರಿಯರು ಮಾಡಿಕೊಟ್ಟಿದ್ದಾರೆ ಅಂತ ಈಗಾಗಲೇ ಹೇಳಿದ್ದಾರೆ. ಎಲ್ಲ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ತಾನೇ ನಾನು KG Patil ಗೌಡರ ಮಗ ಅವ್ರಿಗೆ ಮಾತಾಡೋದು ಮುಂದೆ, ನಮ್ಮ ಗ್ರಾಮದಲ್ಲಿ ಕಂಪ್ಯೂಟರ್ ಸೆಂಟರ್ ಇಲ್ಲ, ನಮ್ಮ ಗ್ರಾಮದಲ್ಲಿ ಹೆಣ್ಮಕ್ಳಿಗೆ ಕೆಲಸ ಮಾಡಕ್ಕೆ ಜಾಗ ಇಲ್ಲ, ಇದೇ ಅವರ ಸಮಸ್ಯೆಗಳು ಹೇಳ್ತಾ ಇದ್ರು. ಅವರಾಗಿ ಮುಂದೆ ಬಂದು ಒಂದು ಕಂಪ್ಯೂಟರ್ ಸೆಂಟರ್ ಆಗಲಿ, ಒಂದು ಇಂಗ್ಲಿಷ್ ಟೀಚಿಂಗ್ ಕೋರ್ಸ್ ಆಗಲಿ, ಈ ಕಟ್ಟಡದಲ್ಲಿ ಕಟ್ಟಿದಂತ ಹೊಸ ನಿರ್ಮಾಣಗೊಂಡಂತ ಕಟ್ಟಡದಲ್ಲಿ ಅಂಗಡಿಗಳಲ್ಲಿ ಇವೆಲ್ಲ ತಗೊಂಡ್ಬರ್ತೀವಿ ಅಂತ ಅವರಿಗೆ ಭರವಸೆ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೂ ಕೂಡ ನಾ ಹಾರೈಸಿ.
ಆಶೀರ್ವಾದದಿಂದ ಒಂದು ಸಂಸ್ಥೆ ಹುಟ್ಟಿತ್ತು. ಆ ಒಂದು ಸಂಸ್ಥೆಗೆ 100 ವರ್ಷ, 100 ವರ್ಷ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ನಾವು ನೀವೆಲ್ಲ ಕೂಡಿದ್ವಿ.
ಬಹುಶಃ ಯಾದಗೂಡು ಗ್ರಾಮದಲ್ಲಿ ಇದೊಂದು ನಾ ಭೂತೋ ನ ಭವಿಷ್ಯತಿ. ಇನ್ ಯಾರಾದ್ರೆ ಮತ್ತೆ ಇನ್ನೊಂದು ಶತಮಾನೋತ್ಸವ ಮಾಡ್ತೀವಿ ಅಂದ್ರೆ ಅವರು 2224 ತನಕ ಬದುಕಾಕ್ಬೇಕು ಅವ್ರು. ಅಲ್ಲಿ ಮಕ್ಕಳು ಅದಕ್ಕೆ ನಿಮ್ಗೆ ಮುಂದೆ ಬೇರೆ ಹೋದ್ರೆ ಮಕ್ಕಳು ಅದೇ ಗಿಡದ ಮೇಲೆ ಸ್ವಾಗತ ಭಾಷಣ ಮಾಡ್ತಾ ಅಂದ್ಕೊಳ್ಳಿ, ನಾ ಇನ್ನೇನ್ ಮಾಡ್ತಾ ನೋಡು ಅಂತ ಹೇಳಿ ನೋಡ್ತೀನಿ. ಅವ ಏನೋ ಬಗರಿ ಮಳೆ ಮಾಡ್ಲಕ್ಕ ವಿಷಯ ಚೀಟಿ ತೆಗೆದ ಹೇಳ್ತಾ ಅಲ್ಲಲ್ಲ ಹೋಗ್ತಿದ್ದ. ಅಥವಾ ನಾ ಏನ್ ಹೇಳಿ ಹಂಗಾರೆ ಆಗುವಂತ ಯಾಕ್ರಿ ಏನಾರ ಆಗುವಂತ ಬಹುಶಃ ಅಲ್ಗೋಡು ವ್ಯವಸಾಯ ನಡೀತಿದ್ದು ಒಂದು 4 ವರ್ಷದಿಂದ ಮುಂದೆ ಇರಬೇಕು. 6 ಗೋಡೌನ್ಗಳಿಗೆ ಬರೀ ಹುಕ್ಕೇರಿ ತಾಲೂಕು ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ 10 ತಾಲೂಕಿನಲ್ಲಿ 166 ಕಟ್ಟಡ, ಗೋಡಾವನ್ನು, ಮಳಿ ಎಲ್ಲ ಕೂಡಿ 166 ಕಟ್ಟಡಗಳಿಗೆ 48 ಕೋಟಿ ರೂಪಾಯಿಯನ್ನು ನಾವು ಇವತ್ತು ದಿವಸ ಸಾಲದ ರೂಪಾಯಿ ಕೊಟ್ಟಿದ್ದೀವಿ. ಕೇವಲ 1% ಬಡ್ಡಿ 7 ವರ್ಷಕ್ಕಂತ, 1% ಬಡ್ಡಿ 7 ವರ್ಷಕ್ಕಂತ. ಅದ್ರೊಳಗೆ ನಿಮ್ಮ ಸೊಸೈಟಿಗೆ ಎಷ್ಟು ಕೊಟ್ಟೈತಪ್ಪ ಅಂದ್ರೆ 50 ಲಕ್ಷ ರೂಪಾಯಿ ಸಾಲ 1% ಬಡ್ಡಿಲೇ ಕೊಟ್ಟೈತೆ. 30-35 ಲಕ್ಷ ರೂಪಾಯಿ ಸ್ವಂತ ಬಂಡವಾಳದಾಗ ಹಾಕಿ ಇವತ್ತು ಒಂದು ದೊಡ್ಡದಾಗಿರ್ತಕ್ಕಂಥ ಬಿಲ್ಡಿಂಗ್ ಅನ್ನು ಕಟ್ಟಿದ್ದಾರೆ.
ಈ ಭಾಗದ ಜನಪ್ರಿಯ ಶಾಸಕರಾದ ನಿಖಿಲ್ ಕತ್ತಿ ಅವರೇ, ಮಾಜಿ ಎಂಪಿಗಳಾದ ರಮೇಶ್ ಕತ್ತಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಹಿರಿಯರೇ, ತಾಯಿಯಂದಿರೇ, ಆಗಮಿಸಿರುವ ಎಲ್ಲ ಅಭಿಮಾನಿಗಳೇ, ಇದೊಂದು ವಿಶೇಷವಾದ ಕಾರ್ಯಕ್ರಮ. ಅಂದ್ರೆ 100 ವರ್ಷ ಆಗಿದೆ. ಅವರು ಹೇಳಿದ್ರು ಎಲ್ಲ ವಿಷಯವನ್ನ ತುಂಬಾ ಚೆನ್ನಾಗಿ ಮನದಟ್ಟಾಗಂಗೆ ಹೇಳಿದಾರೆ. ಅವ್ರು ಏನು ನಾವು ಏನು ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳಿದಾರೆ. ಆವಾಗ ಸಾಕ್ಷರ ಕಡಿಮೆ ಇತ್ತು, ಬಹಳ ಚಲೋ ಕೆಲಸ ಇತ್ತು, ಮಾನವೀಯತೆ ಇತ್ತು, ನಾವು ಬದುಕಬೇಕು ಅನ್ನೋ ದೃಷ್ಟಿ ಇತ್ತು. ಈಗ ಸಾಕ್ಷರ ಹೆಚ್ಚಾಗಿದೆ, ರೊಕ್ಕ ಹೆಚ್ಚಾಗ್ಯಾವು, ಆದ್ರೂ ಬದುಕೋದು ಬಹಳ ದುರ್ಲಭವಾಗಿದೆ ಅಲ್ಲ. ಅದೆಲ್ಲದನ್ನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಈ ಸಂಸ್ಥೆ ಇನ್ನೂ 100 ವರ್ಷ ತುಂಬಾ ಚೆನ್ನಾಗಿ ಬೆಳೀಲಿ, ಈ ಊರಾಗ ಬಡವರೇ ಇಲ್ದಂಗ ಆಗಲಿ ಅನ್ನೋದೊಂದು ಆಶೆ ನಮ್ದೆಲ್ಲ ಅಷ್ಟು. ಅದಕ್ಕೆ ರೈತರ ಸಲುವಾಗಿ ಕಟ್ಟಿದಂತ ಒಂದು ಸಂಸ್ಥೆ ಇದು. ಯಾಕೆಂದ್ರೆ ಹಳ್ಳಿಯ ಜನರೇ ದಿಲ್ಲಿಯ ಸೇರದೆ ಹಳ್ಳಿಯ ಬಾಳನ್ನು ಬೆಳಗುತ್ತೀರಿ.
ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಧನ್ಯವಾದಗಳು. ಈಗ ಎಲ್ಲರಿಗೂ ಭೋಜನ.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.